ಆಗಿ ನಾನು ಮಾಡಿದ ಚಿತ್ರಗಳು ಹಗ್ಗದ ಕೊನೆ ಆಗಿರ್ಬೋದು, ಆ್ಯಕ್ಟರ್ ಆಗಿರ್ಬೋದು, ಯೋಗರಾಜ ಆಗಿರ್ಬೋದು, ಇದೆಲ್ಲವೂ ನನಗೆ ಮನಸ್ತೃಪ್ತಿ ಕೊಟ್ಟು ನೀವುಗಳೆಲ್ಲ ಸಿನಿಮಾ ತುಂಬ ಚೆನ್ನಾಗಿದೆ, ನವೀನ್ ಅವರ ಅಭಿನಯ ತುಂಬ ಚೆನ್ನಾಗಿದೆ ಅಂತ ಪ್ರತಿ ಸರಿ ಬರಿತಾನೆ ಇದ್ದೀರಿ, ಈಗಲೂ ಬರಿತಾನೇ ಇದ್ದೀರಿ, ಹೇಳ್ತಾನೆ ಇದ್ದೀರಿ. ಆದರೆ ಸಕ್ಸಸ್ ಅನ್ನೋ ಒಂದು ಬ್ರ್ಯಾಕೆಟ್ಟು ನನ್ನ ಹೆಸರು ಪಕ್ಕ ಇರಲಿಲ್ಲ. ಆ ಸಕ್ಸಸ್ ಮೀಟ್ಗೆ ಇವತ್ತು ನಾನು ಒಬ್ಬ ಆಗಿರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಇಂಥ ಒಂದು ಚಿತ್ರ ಮಾಡಿದ್ದು, ಇಂಥ ಒಂದು ಕನಸನ್ನು ಕಂಡಿದ್ದು ಹರ್ಷಪ್ರಿಯ ಮತ್ತು ಅವರ ತಂಡ, ಅವ್ರಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀನಿ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ಇಷ್ಟು ಹೆಮ್ಮೆಯಿಂದ ಹೇಳ್ಕೊಂಡ್ರು ರಾಮ್ಜಿ ಅವರು, ಇಂಥ ಸಿನಿಮಾಗಳನ್ನು ನಾನು ತಲುಪಿಸೋದಕ್ಕೆ ಹೊಸ ದಾರಿ ಕಂಡು ಹಿಡಿತೀನಿ ಅಂತೆಲ್ಲ. ಈ ಥರದ ಒಂದು ಧೈರ್ಯ ನಮ್ಮ ಬೆನ್ನ ಹಿಂದೆ ಇದ್ದರೆ ನಿಜವಾದ ಪ್ರತಿಭಾವಂತರು ಖಂಡಿತವಾಗ್ಲೂ ಬೆಳೀತಾರೆ, ಬೆಳೀಲಿಕ್ಕೆ ಅವಕಾಶ ಇದೆ. ಸೊ ರಾಮ್ಜಿ ಅಂಥವರು 1,000 ಜನ ಕನ್ನಡ ಇಂಡಸ್ಟ್ರಿಗೆ ಬರಬೇಕು. ಯಾಕೆಂದರೆ ಈಗಾಗಲೇ ಆಲ್ರೆಡಿ ಎಲ್ಲರೂ ತುಂಬ ನೆಗೆಟಿವ್ ಆಗೇ ನಡೀತಾ ಇದೆ ಕನ್ನಡ ಚಿತ್ರರಂಗದ ಬಗ್ಗೆ, ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ ಅಂತ. ಅದೆಲ್ಲವನ್ನು ಹೊರತುಪಡಿಸಿ ನಾವು ಗೆದ್ದಿದ್ದೀವಿ, ಗೆಲ್ಲುವ ಮಾರ್ಗ ನಮಗೆ ಗೊತ್ತಿದೆ, ಗೆಲ್ಲುವ ಹಂತದಲ್ಲಿದ್ದೀವಿ ಅಥವಾ what ever it is, ಆ ಒಂದು ಪಾಸಿಟಿವಿಟಿನ ಬರೀ ನಮ್ಮ ಚಿತ್ರಕ್ಕಲ್ಲದೆ ಬೇರೆ ಬೇರೆ ಚಿತ್ರಗಳಿಗೂ ತುಂಬುವಂಥ ಒಂದು ಸಹೃದಯತೆ ಇದೆಯಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ಅಂಥ ಸಹೃದಯರ ಮಧ್ಯೆ ನಾನಿರೋದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಪಾತ್ರ ಎಲ್ಲ ನೋಡಿದಿರಿ, ಅದರ ಬಗ್ಗೆ ಚೆನ್ನಾಗಿ ನೀವು ಮಾತಾಡಿದ್ದೀರಿ, ಅದೆಲ್ಲದಕ್ಕೂ ಧನ್ಯವಾದಗಳು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ಪ್ರೇಕ್ಷಕ ಬರ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ, ಒಳ್ಳೆ ಚಿತ್ರಗಳು ಬಂದ್ರೂ ಬರ್ತಾ ಇಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ಇದಕ್ಕೆ ಜಸ್ಟ್ ಒಂದು ಬೇರೆ ಬೇರೆ ಭಾಷೆ ಅಂತ ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. ಇದಕ್ಕೇನೋ ಒಂದು ಸೊಲ್ಯೂಷನ್ ಅನ್ನ ನಾವು ಖಂಡಿತವಾಗ್ಲೂ ಕಂಡು ಹಿಡಿಯಲೇಬೇಕು. ಆ ಕಂಡು ಹಿಡಿಯುವ ಮಾರ್ಗವನ್ನ ಈಗ ಆಲ್ರೆಡಿ ರಾಮ್ಜಿ ಅವರು ನಾನೇನೋ ಒಂದು ಪ್ಲಾನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಮಾರ್ಗವನ್ನು ಕಂಡುಹಿಡ್ಕೊಂಡ್ರು.
ಇವ್ರ ಜೊತೆಗೆ ಒಂದಷ್ಟು ಜನ ನಿರ್ಮಾಪಕರು, ಒಂದಷ್ಟು ಜನ ಏನು ಕನ್ನಡದ ಬಗ್ಗೆ, ಕನ್ನಡ ಚಿತ್ರೋದ್ಯಮದ ಬಗ್ಗೆ ಪ್ರೀತಿ ಇರೋರು, ನಿಜವಾದ ಪ್ರೀತಿ ಇರೋರು ನಾನು ಹೇಳೋದು, ಅಂಡ್ ತಿಳುವಳಿಕೆ ಇರೋರು. ಬೇಸಿಕಲಿ ಸುಮಾರು ಜನ ಸಿ ನಮ್ಗೆಲ್ಲರಿಗೂ ಪ್ರೀತಿ ಇದೆ, ಪ್ರೀತಿ ಇಲ್ಲ ಅಂತಿಲ್ಲ, ಆದ್ರೆ ತಿಳುವಳಿಕೆ ಇಲ್ಲ. ಸೊ ಆ ಥರ ತಿಳುವಳಿಕೆ ಇರೋರು, ಚಾಕಚಕ್ಯತೆ ಇರೋರು, ಬಂದು ಎಲ್ಲರೂ ಒಟ್ಟುಗೂಡಿ ಏನು ಈ ಒಂದು ಚಿತ್ರರಂಗದಲ್ಲಿ ಒಂದು ಹೊಸ ದಾರಿಯನ್ನು ಹಾಕಿದ್ರೆ ಖಂಡಿತವಾಗ್ಲೂ ನಮ್ಮ ಪ್ರೇಕ್ಷಕ ನಮ್ಮನ್ನು ಬಿಟ್ಟು ಹೋಗಿಲ್ಲ. ಎಲ್ಲೋ ಒಂದು ಸಣ್ಣ ಒಂದು ಬ್ರೇಕ್ ತಗೊಂಡಿರ್ಬೋದು, ಆದರೆ ಇಂಥ ಒಳ್ಳೆಯ ಚಿತ್ರಗಳ ಮುಖಾಂತರ ಖಂಡಿತ ಅವರು ಮತ್ತೆ ಬರ್ತಾರೆ. ಇನ್ನಷ್ಟು ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇದೆ, ಅವೆಲ್ಲದಕ್ಕೂ ಒಂದು ಪ್ರೋತ್ಸಾಹ ಸಿಗುತ್ತೆ. ಮತ್ತೆ ಕನ್ನಡ ಚಿತ್ರೋದ್ಯಮ ಹಿಂದಿನ ದಿನಗಳಲ್ಲಿ ಹೇಗೆ ಪ್ರಜ್ವಲಿಸ್ತಾ ಇತ್ತೋ ಆ ರೀತಿ ಪ್ರಜ್ವಲಿಸುತ್ತೆ ಅಂತ ನಾನು ನಂಬಿದ್ದೀನಿ. ಈ ಒಂದು ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಹರ್ಷಪ್ರಿಯ ಅವ್ರಿಗೆ, ಅವರ ತಂಡಕ್ಕೆ ಎಸ್ಪೆಷಲಿ, ಆ್ಯಂಡ್ ರಾಮ್ಜಿ ಅವ್ರಿಗೆ, ಎಲ್ಲ ಜೊತೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ಕಲಾವಿದರಿಗೂ ಧನ್ಯವಾದಗಳನ್ನ ಹೇಳ್ತಾ, ನಿಮಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.